ಹಾಯ್ ಹಲೋ ಫ್ರೆಂಡ್ಸ್, ANU ADUGEMANE ಸ್ವಾಗತ. ಇವತ್ತು ನಾವು ಮಾಡ್ತಿರೋದು ಕಲ್ಲಂಗಡಿ ಜ್ಯೂಸ್. ಬೇಕಾಗಿರೋದು ಒಂದು ಕಲ್ಲಂಗಡಿ ತೊಗೊಂಡೀನಿ ರೀ, ಇದು ಐಸ್ ಕ್ಯೂಬ್ ತೊಗೊಂಡಿನಿ, ಒಂದು ಲೆಮನ್ ತೊಗೊಂಡೀನಿ ರೀ ಸಣ್ಣದು. ಈ ಫಸ್ಟು ಕಲ್ಲಂಗಡಿ ಕಟ್ ಮಾಡ್ಕೊಂಬಿಡೋಣ ರೀ. ಬಿಸಿಲಿರೋದ್ರಿಂದ ತಂಪು ಕುಡಿಯೋದು ಐಸ್ ಕ್ರೀಮು ಜ್ಯೂಸು ಭಾಳ ಈಗ ಬಿಸಿಲಿಂದ ತಾಪಕ್ಕೆ ಊಟದಕ್ಕಿಂತ ಜ್ಯೂಸ ಕುಡಿದು ಬಿಡ್ರಿ ಜಾಸ್ತಿ. ಇದೆಲ್ಲ ಸಿಪ್ಪಿ ತೊಗೊಂಬಿಡೋಣ ರೀ ಮ್ಯಾಗದೆಲ್ಲ. ಇದು 2 ಸಲ ಹಾಕ್ಕೊತೀನಿ ರೀ, ಸ್ವಲ್ಪ ಜಾಸ್ತಿ ಆಗ್ತೈತಿ, ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕಿ 2 ಸಲ ಮಾಡ್ತೀನಿ. ಸ್ವಲ್ಪ ಉಪ್ಪು ಹಾಕ್ಕೊಳತ್ತೀನಿ ರೀ, 1 ಸ್ಪೂನ್ ಸಕ್ಕರೆ ಹಾಕ್ಕೊಳತ್ತೀನಿ ರೀ, ಒಂದು 3ರಿಂದ 4 ಐಸ್ ಕ್ಯೂಬ್ ಹಾಕ್ಕೊಳತ್ತೀನಿ ರೀ. ಇದು ಸೋಸ್ಕೊಂಬಿಡೋಣ ರೀ, ಬೀಜ ಅದು ಇರ್ತೈತಿ, ಸಪ್ರೇಟ್ ಆಗ್ಬಿಡ್ತೈತಿ. ಲಿಂಬೆಹಣ್ಣು ಹಾಕೊಳ್ಳೋಣ ರೀ. ಇದು ಒಂದು ಏನು ಸಣ್ಣ ಸಣ್ಣ ತೊಗೊಂಡಿದ್ದು ರೀ. ಕಲ್ಲಂಗಡಿ ಜ್ಯೂಸ್ ರೆಡಿ ಐತ್ರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಬಿಸಿಲಿರೋದ್ರಿಂದ ಎಲ್ಲ ಜ್ಯೂಸ್ ಮಾಡ್ಕೊಂಡು ಕುಡಿತಾ ಇರ್ರಿ.